ಅದಕ್ಕೆ ಬನ್ನಿ ಊಟ ಮಾಡಿ, ಯಾಕೆ ಸಪ್ಪು ಕೂತಿದ್ದೀರಾ? ಏನಿಲ್ಲ ಕಣವ, ಯಾಕೆ ಸಪ್ಪು ಕೂತ್ಕೊಳ್ಳಾನೆ? ಅದಕ್ಕೆ ನೋಡಿ, ನೀವು ಬೇಜಾರು ಮಾಡ್ಕೋಬೇಡಿ. ಯಾರು ಅಣ್ಣನ ತಪ್ಪು ಮಾಡಕ್ಕೆ ಹೇಳಿದ್ರಾ? ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ? ನೋಡಿ, ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಮತ್ತೆ ಬರ್ತಾರೆ ಅಲ್ವಾ? ಅಣ್ಣನ ಬಗ್ಗೆ ಯೋಚನೆ ಮಾಡಬೇಡಿ ನೀವು. ಅಯ್ಯೋ ಯಾಕವ ಅವನ ಬಗ್ಗೆ ಯೋಚನೆ ಮಾಡೋಂಥದ್ದು ಏನಿರೋದು? ನಿಜವಾಗ್ಲೂ ನನ್ನ ಗಂಡ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತು ನನಗೆ. ನಿಜವಾಗ್ಲೂ ಇಷ್ಟ ಇಲ್ಲ ಕಣ್ಮಗ. ಆಗ್ಲಿಂದನೂ ನನ್ನ ಒಸಿ ಹೊಟ್ಟೆ ಉರ್ಸಿಲ್ಲ ಕಣ್ಮಗ. ಒಸಿ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಿಲ್ಲ, ನನ್ನ ನೆಮ್ಮದಿ ಕೊಟ್ಟಿಲ್ಲ ನನಗೆ. ನೆಮ್ಮದಿ ಕೊಟ್ಟಿದ್ದ ನಾವು ಒಂದು ತೊಡಗಲ್ ಬಾಯಲ್ಲಿ ಮುನ್ನಕ ಅವ್ನು ಕಟ್ಕೊಂತ ಅಂದ್ರೆ ಒಂದೇ ಗೋಳು. ಇವ್ರು ಬೇರೆ ಹೊಡೆದಾಡ್ತಾರಲ್ಲ ಅವನು ಅಪ್ಪನೇ, ಅದು ನೋಡಿ ನೋಡಿ ತಲೆನೋವು ಬಂದಂಗೆ ಆಗದು ನನಗೆ. ಅಯ್ಯೋ ಅವ್ರಿಗೆ ಬುದ್ಧಿ ಇಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ. ಬೇಜಾರು ಮಾಡ್ಕೋಬೇಡಿ, ಅವ್ರದ್ದು ಅಲ್ವಾ? ಸುಮ್ಮನಿರಿ ಅದಕ್ಕೆ ನೀವು. ಮಾದೇವ ಫೋನ್ ಮಾಡಿದ ಕಣವ, ಮೈಸೂರಿಗೆ ಬನ್ನಿ ಅಂತ. ಮೈಸೂರಿಗೆ ಹೋಗಿದಾರಂತೆ, ಹೋಯ್ತೀನಿ ಅಲ್ಲಿಗೆ. ಅದಕ್ಕೆ ಏನಕ್ಕೆ ಸ್ವಲ್ಪ ದಿನ ಇರಿ ನೀವು, ಆಮೇಲೆ ಹೋಗಿರಿ ಬೇಕಾದ್ರೆ. ಇರಿ ಅದಕ್ಕೆ, ಇರಿ ನೀವು, ಹೋಗಬೇಡಿ ನೀವು. ಇಲ್ಲಕ್ಕ ಸುಮ್ಮನಿರವ, ಬರ್ತೀನಿ. ಮಾದೇವ ರಶ್ಮಿ ಎಲ್ಲವ ಮೈಸೂರು ಮನೇಲಿ ಇದ್ದಾರಂತೆ, ಅದಕ್ಕೆ ಬರ್ತೀನಿ ಕಣವ ಸಂಜೆ ಮೇಲೆ ಅಂತ ಅಂದವನೇ.
ಊಟ ಮಾಡ್ದವ?
ಹ್ಞೂ ಕಣ್ ಪಾಪ, ಮಾಡ್ದೆ ಹೋಗಿ ಮಾಡೋದು ನೀನು.
ಏನು ಮಾಡಿದ್ದೀರವ?
ಸಾಂಬಾರ್ ಇತ್ತಲ್ಲ, ರೈಸ್ ಮಾಡ್ದೋ.
ಅದೇನು ರೈಸು ರೈಸು ಅನ್ಕೊ ಮಾಡ್ಕೊಂಡು ಕೂತ್ಕೊಂಡಿರೋ ಕಾಣಪ್ಪ. ಏಯ್ ಹೋಗೋಗಿ, ಯಾರು ಉಂಡರು?
ಮಾವ, ನಿಮಗೆ ಬಿಸಿ ಮುದ್ದೆ ಮಾಡ್ಕೊಡ್ತೀವಿ ಇವಾಗ.
ಓ ಮಾಡ್ಕೊಡ್ತೀರಿ, ಯಾವಾಗ ಮಾಡ್ಕೊಡೋದು ನೀವು? ಆಲೇ ಎಂಟು ಗಂಟೆ ಯಾಕೆ ಕುಂತದೆ, ಇನ್ಯಾವಾಗ ಮಾಡ್ಕೊಡೋದು ನೀನು? ಅಯ್ ಥೂ, ಈ ಮನೇಲಿ.
ಯಾಕೆ ಯಾಕಪ್ಪ ಸುಮ್ಮನಿರು ಮಾಡ್ಕೊಡ್ತಾರ ಅದಕ್ಕೆ ಗಡಿ ನೀನು?
ತಿರ್ಗಾ ನೀನು ಹಂಗೆ ಅಂತಿದೀಯಲ್ಲ. ಎಷ್ಟೊತ್ತಾಗಿದ್ದದವ, ಎಷ್ಟೊತ್ತಾಗಿದ್ದದು ಹೇಳು? ಎರಡು ಗಂಟೆ ಆಗದು, ಇನ್ಯಾವಾಗ ಇವ್ರು ಹಿಟ್ಟು ಮಾಡಿಕ್ಕೋದು? ಸಂದೆ ಒಟ್ಟಿಗೆ ಒಟ್ಟಿಗೆ ಸಂದೆ ಊಟ ಇಕ್ಬಿಟ್ರೆ ಸರಿ ಆಯ್ತದೆ. ಆತರ್ನಾಗ ಮಾಡವ್ರೆ, ಅದೆಂಥದ್ದು ಉಪ್ಪಿಟ್ನಾಗ ಮಾಡವ್ರೆ, ಏನು ಚಿತ್ಕ ಪತ್ಕ ಅಂತ ಅದೇನು ತಿನ್ನಕ್ಕಾದದ? ಅಯ್ ಒಂದು ಮುದ್ದೆ ಇಟ್ಟು ಕೊಡಕ್ಕೂ ಸಂಕಟ ಬಂದು ಸಾಯ್ತವೆ ತಗೆ.
ಮಾವ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇಲ್ವಾ? ಇವಾಗ ಮಾಡ್ಕೊಡ್ತೀವಿ ಸುಮ್ಮನಿರಿ. ಒಂದ್ ಮುದ್ದೆ ಇಟ್ಟು ಯಾಕೆ ಎಷ್ಟೊತ್ತು ಒಂದ್ ಗಳಿಗೆ ಆಯ್ತಾ ಸುಮ್ಕಿರ ಅದಕ್ಕೆ ಗಡಿಯೇ ತಂಗ್ಲಸರದ ಇಟ್ಟು ಕೊಡ್ತಾರೆ ಸುಮ್ಕಿರಪ್ಪ. ಅದಕ್ಕಪ್ಪ ಊಟ ಮಾಡಿವಂತೆ ಸುಮ್ಮನಿರು. ಸರಿ ಆಯ್ತು ಕದ್ಬಿಡು.
ಬೇಡ ಬಿಡ್ರವ, ಬೇಡಕತ್ ಬಿಡು, ಯಾವ ಊಟನೂ ಬೇಡ ಏನು ಬೇಡಕತ್ತೆ.
ಮಾವ ಮಾಡ್ಕೊಡ್ತೀವಿ ಇರಿ, ಒಂದು ನಿಮಿಷ ಆಗುತ್ತೆ. ಹ್ಞೂ ಬಾರಿ ಅಕ್ಕ. ಅಪ್ಪ ಏನು ಹಿಂಗಾಡ್ತಾ ಇದೀ ನೀನು? ಯಾಕೆ ಮನೇಲಿ ಇರೋದು ಬೇಡವಾ? ನೀನು ಬುದ್ಧಿನ ಸರಿ ಇಲ್ಲ ಕಣಪ್ಪ, ಅದಕ್ಕೆ ಅವ್ರು ಹೋಗೋದು. ಅವ್ರು ಸರಿಯಾಗಿ ಅವ್ರೆ ಅವರು. ನಿನ್ನಿಂದ ನೀನು ಅದ್ಗೆಡ್ಸ್ಕತೀಯ ಅಷ್ಟೇ ನೀನು. ಏಯ್ ಹೋಗಪ್ಪ, ಯಾರೇ ಯಾರು ಹಂಗಿಂದರು.
ಅಲ್ಲ ಕಣ್ಮಗ, ಹೇಳ್ತಿಯಲ್ ತಿರ್ಗವ ಎರಡು ಗಂಟೆ ಆಗದೆ ಇನ್ನೂ ಹಿಟ್ಟು ಮಾಡಿವಲ್ಲ ಇವರು. ಹಿಂಗಾದ್ರೆ ಹೆಂಗೆ ಮಾಡಬೇಕು? ತಿರ್ಗಾ ನಿನ್ಗೆ ಅವರೇ ಸರಿಯಾ, ಅವ್ರು ಮಾತಾಡೋದೇ ಸರಿಯಾ? ತಿರ್ಗಾ ಹೇಳ್ತೀಯಲ್ಲ ನೀನು.
ಸುಮ್ಮನಿರಪ್ಪ, ಮಾಡ್ಕೊಡ್ತಾರ ಎಷ್ಟೊತ್ತದದು ಒಂದು ಮುದ್ದೆ ಇಟ್ಟು ಯಾಕೆ? ಏಯ್ ಆಗ್ಲೇ ಮಾಡ್ತೀವಿ ಅಂದ್ರು ನಾನೇ ಆರೈತದೆ ಸುಮ್ಕಿರಿ ಮಾಡ್ಕೊಡಿವ್ರಿ ಅಂತ ಅಂದೆ ಕತೆ. ನೀನೇ ನೀನು ಮನೇಲಿ ಅನ್ಸರ್ಸ್ಕೊಂಡು ಹೋಗೋದ್ ಕಲಿಬೇಕು. ಸಣ್ಣ ಪುಟ್ಟದ ಕೆಲವ ನಿಂತ್ಕತೀವಳೆ ನಡ ಕಟ್ಕೊಂಡು ಹೆಂಗ್ಸ್ರಂಗ್ ಜಗಳಕ್ ಬಿಡಕ್ಕೆ. ಅವ್ನ್ ಕುಟ್ಯಾಕ ಜಗಳಕ್ಕೆ ಹೋದೆ ನೀನು? ಅಯ್ಯಪ್ಪ ಹೋಗಿತ್ತಾಗ ನಿಮ್ಮಿಂದ ನಮ್ಗೆ ನೆಮ್ಮದಿಲ್ಲ ಕತೆ ತಗೆ. ಥೂ, ನಾನು ಯಾಕಾರ ಬಂದ ತಗೆ ಹುಚ್ಚು ಬಂದ್ಬಿಟ್ಟದ ನನಗೆ.
ಹಂಗಲ್ಲ ಕಣವ, ಹಂಗಲ್ಲ ನೋಡು, ನೀನು ಹೇಳೋದು ನಾನು ನಾನು ಹೇಳೋದ ನೀನು ಅರ್ಥನೇ ಮಾಡ್ಕೊಳಕಿಲ್ಲ ನೀನು. ಹಂಗೆ ಸದ್ರ ಕೊಡಬೇಡ್ದು ಕಣವ, ಸದ್ರ ಕೊಟ್ಟಾರ ತಲೆ ಮ್ಯಾಗ ಹತ್ತುತ್ತಾರೆ ಕಂಡಿದ್ದೀಯಾ? ಓ.
ಕೂತ್ಕೋ ಸುಮ್ಮನೆ, ಬಾಯಿ ಮುಚ್ಕೊಂಡು ಉಂಕತೆ. ಅಪ್ಪ ನಾನು ಹೇಳ್ತೀನಿ ಕೇಳು ಒಂದು ಮಾತಾ.
ಯಾವತ್ತು ಪ್ರೀತಿ ವಿಶ್ವಾಸನ ಗೆಲ್ಬೇಕು ಹೊರ್ತು ದ್ವೇಷದಿಂದ ಜಗಳದಿಂದ ಏನು ಗೆಲ್ಲಕ್ಕಾಗಿಲ್ಲ, ತಿಳ್ಕೊಬಿಡು ನೀನು. ಏ ಒಳ್ಳೆ ಆಡ್ತೀಯ, ಹೆಂಗೋ ಚೆನ್ನಾಗಿ ಅವರೇ ಲಕ್ಷಣವಾಗಿ ಅವ್ರನ್ನ ಯಾರ್ದು ನೀನು ಕಣಪ್ಪ. ಏನ್ ಸೊಸೆಯರು ಅಂದ್ಬಿಟ್ರೆ ಮನೆ ಕೆಲ್ಸದವ್ರು ಅನ್ಕೊಬಿಟ್ಟಿದ್ದೀಯೇನೋ, ಏನು ಕೆಲ್ಸಕ್ಕೆ ಸಂಬಳ ಕೊಟ್ಟು ಇಸ್ಕೊಂಡಿರೋ ಅಡಕಿಲ್ಲ ನಿನ್ನಂಗೆ ಹಂಗೆ ಆಡ್ತೀಯ ನೀನು. ನಮ್ಮಂಗೆ ಅಲ್ವಪ್ಪ, ಯಾವತ್ತು ನೀನು ಸೊಸೆಯರ್ನ ನಮ್ಮ ಹೆಣ್ಮಕ್ಳು ಅನ್ಕೋತೀಯೋ ಅವತ್ತು ನೆಮ್ಮದಿ ಸಿಗೋದು. ಅಲ್ಲಿ ಗಂಟ ನಿನಗೂ ನೆಮ್ಮದಿಲ್ಲ ಅವ್ರಿಗೂ ನೆಮ್ಮದಿ ಇಲ್ಲ, ತಿಳ್ಕೊಬಿಡು. ಏನೊಳ್ಳೆ ನೀನು ಸರಿಯಾ ಕೈಯ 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 ಅಂತೀಯಲ್ಲ ಎಷ್ಟೊತ್ತಿನಲ್ಲಿ ನಾಯಿ ನಂಗೆ. ಓ ಕೆಂಪು ಬವ್ವ ಮನೆಗೆ.
ಓ ಚೆನ್ನಕ ಬವ್ವ.
ಹ್ಮ್, ಆಯ್ತವ ಕೆಂಪಿ ಊಟ? ಹ್ಞೂ ಚೆನ್ನಾಗೈತೆ ಊಟ ಆಯ್ತು, ಊಟ ಮಾಡಿ ನಡೀರಿ. ಅಯ್ಯೋ ಮಾಡ್ಕೊ ಬಂದೆ ಕಣವ, ಮಾತಾಡ್ಸ್ಕೊ ಹೋಗೋದನ್ಕ ಬಂದೆ ಕಲ, ನಡಿ ಮನೆ ತಕ್ಕೆ. ಮನೆ ದಿಕ್ಕನೆ ಬರೀಕ್ವಲ್ಲ, ಒಂದೇ ತಗೋ ಒಂದೇ ತಗೋ ಕೂತ್ಕೊಂಡು ಏನ್ ಮಾಡಿ ಬಾ ತಿರ್ಗಾಡ್ಕೊಂಡು ಬವ್ವ. ಅಯ್ಯೋ ನೀವು ಅಲ್ಲಿಗೆ ತಗೋ ಹೋಗಿರ್ತೀರಿ ಅನ್ಕಂಡೆ. ಏನು ಅಲ್ಲಿ ತಕೋದಿ ಈ ಮಳೆಲಿ? ಅಯ್ಯೋ ಏನು ಅಲ್ದೊಳಗೆ ಕಿಳಿಯಕತ್ತದವ, ಚಿತ್ಕ ಪತ್ಕನೆ ಮಣ್ಣೆಲ್ಲ ಮೆತ್ಕತ್ತದೆ. ಈಗ ಹೋಗಿಲ್ಲ, ಎಲ್ಲ ಹೊಸಿ ಆಡ್ಬೇಕು ನೆಲ ಮಾಡುವುದಿ ನಿಂತೋಗದೆ. ಇವತ್ತು ನಾಳೆ ಹೋಗಿಲ್ಲ, ನಾಡ್ದ್ರಿಂದ ಹೋಗ್ಬೇಕು, ಕೆಲಸ ಅದೇ ಹೊಲ್ತಾವು ಹೋದ್ರೆ ಮಾಡುವುದಲ್ಲವ, ಅದಕ್ಕೆ ಹೋಯ್ಕಿಲ್ಲ. ರಾಮಣ್ಣ ಆಯ್ತಾ ಊಟ?
ಅಯ್ಯೋ ಆಯ್ತದೆ ನನ್ನ ಊಟ ಬವ್ವ, ಉಣ್ಣದೇ ಕತೆ ಇರ್ತವೆ ಎಲ್ಲವ.
ಅದೇ ಕಣಂಗದ್ದಿ ಮಾಡಕ್ಕಿಲ್ಲ ಅಂದಿದಾರ. ನಮ್ಮ ಅಪ್ಪಂಗ ಆಡೋದಕ್ಕನ್ ಚೆನ್ನಾಗ. ಈಗ ನೀವು ಹೇಳ್ತೀರಲ್ಲ, ನಮ್ಮ ಅಪ್ಪನಿಗೆ ಒಂಚೂರು ಬುದ್ಧಿ ಬೇಡವಾ? ಆ ಅವು ಐಕ್ಳು ಸಾರಿತ ತಂಗಳು ಸಾರು ಒತ್ತಾರೆ ನುಗ್ಗೆಕಾಯಿ ಬೆಳೆಕಾಳಕ್ಕೆ ಒಂದು ಹೆಸ್ರು ಮಾಡಿದ್ರು, ಒಂದು ಹೆಸ್ರು ಮಾಡಿದ್ರಲ್ಲ ಅಂದ್ಬಿಟ್ಟು ಅಕ್ಕಿ ಹಾಕಿದ್ರು. ಈಗ ಹಿಟ್ಟು ಮಾಡ್ತೀವಿ ಅಂತ ಅಂದ್ವಾ, ನಾನೇ ಸುಮ್ಮನಿರಿ ಆಮೇಲೆ ಮಾಡಿವ್ರಿ. ಈಗ ನನಗಂತೂ ಒಂಚೂರು ಅನ್ನ ಉಂಡ್ರೆ ಸಾಕು, ಹಿಟ್ಟು ಉಣ್ಣಕ್ಕಿಲ್ಲ. ಬೇಕಾದ್ರೆ ರಾತ್ರಿಗೆ ಹಿಟ್ಟು ಮಾಡ್ಕೊಳಕ್ಕಾಯ್ತದೆ. ಅಪ್ಪ ಕೇಳಿದ್ ಬೇಕಾದ್ರೆ ಒಂದು ಮುದ್ದೆ ಉಯ್ಕೊಳ್ಳಿವ್ರಿ, ಒಂದು ಮುದ್ದೆ ಹಿಟ್ಟು ಉಯ್ಕೊಳ್ಳಿ ಉಯ್ಕೊಂಡಿವ್ರಿ, ಅದು ಎಷ್ಟೊತ್ತದು ಅಂತ ಅನ್ನ ಮಾಡಿಲ್ಲ ಅಂದ್ಬಿಟ್ಟು ಗಿಂಜರ್ದ ಕೂತದೆ. ಚಂದ ಚೆನ್ನಾಗಿ ಹಿಂಗಾದ್ರೆ ಹೇಳಿ ನೀನೇ ಮನೇಲಿ ಹಿಂಗೆ ಕೈಯ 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 ಅಂತ ಎಷ್ಟೊತ್ತಲ್ಲೂ ಕೈ ಕೊಟ್ರೆ ಮನೇಲಿ ನೆಮ್ಮದಿ ಸಿಕ್ಕದ? ಅಯ್ಯೋ ಅವ್ವ, ನಿಮ್ಮ ಅಪ್ಪನಿಗೂ ನಿಮ್ಮ ಅವ್ವನಿಗೂ ಹೇಳಕ್ಕಾಯ್ಕಿಲ್ಲ ಕಣವ ನಿಜವಾಗ್ಲೂ. ನಾನು ಎದುರು ಬದ್ರಿಗೆ ಹೇಳ್ಬಿಡ್ತೀನಿ ಕೇಳ್ಕೊಬೇಕಾರೆ ಅವ್ರು ಬೋರ್ ಬೈಸ್ಕೊತೀನಿ, ನಮ್ಮ ಅಣ್ಣ ಬೈತು ಅನ್ಕೊಂಡು. ನಿಮ್ಮ ಅಪ್ಪನ ಬಾಯು ಸರಿಲ್ಲ, ನಿಮ್ಮ ಅವ್ವನ ಬಾಯಿ ಮೊದಲೇ ಸರಿಲ್ಲ ಕಣವ. ಈಗ ಹೆಂಗೆ ಮಾಡಿ ನಾವು ಹೆಂಗೆ ಮಾಡಿಸ್ಕೋಬೇಕು ಅನ್ನೋದ ಕಲಿಬೇಕು ಕಣವ. ನಾವು ಈಗ ನಿನ್ ಕುಟ್ ನಾನು ಬೊವ್ವಾಯ್ತಾಗಿ ಬಾ ನಡಿ ಮನೆಗೆ ಅಂತಂದ್ರೆ ನೀನು ಬಂದ ಕರಿತೀಯೇ? ಆ ಈ ಮಕನ ಊದಿಸ್ಕೊಂಡು ಕುತ್ಕೊಂಡು ನೀನು ನೋಡ್ರು ನೋಡ್ದದ ಹಂಗೆ ಹೋದ್ರೆ ಕರ್ದೇನು ಅನ್ಸುತ್ತೆ ನೀನುವೇ. ಅಯ್ಯೋ ಅವಳೆ ಕರ್ದಿಲ್ಲ ನಾವೇ ಕರಿಬೇಕು ಅಂತ ಅಂದಿ ಅನ್ನಕ್ಕಿಲ್ವಾ? ಹಂಗೆ ಕಣಕ, ಹಂಗೆ ಬರೋದಕ್ಕಂತ ಚೆನ್ನಕ್ಕ. ನಾನು ಅದನ್ನೇ ಹೇಳ್ತಾ ಇರೋದು, ಅದನ್ನೇ ನಾನುವೇ ಹೇಳಿದ್ದು ಇವ್ರಿಗೆ ನಮ್ಮ ಅಪ್ಪನಿಗೆ. ಅಪ್ಪ ಹಂಗೆ ಆಡ್ಬೇಡ, ಅವ್ವನಿಗೂ ಹಂಗೆ ಹೇಳ್ತೀನಿ. ನಮ್ಮ ಅವ್ವೇನಿಲ್ಲ ಸದರ್ ಕೊಟ್ಟು ಚೆನ್ನಾಗದ ನಮ್ಮ ಅಪ್ಪನೇ ಕೈಯ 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 ಅನ್ನೋದೇ. ಸುಮ್ಮನೆ ಇರಬೇಕು, ಆಗಿದ್ದು ಉಣ್ಕೊಂಡು ಇಕ್ಕಿದ್ರ ಉಣ್ಕೊಂಡು ನಗ್ ನಗಿತಾವ, ಬನ್ರವ ಹೋಗ್ರವ ಅದು ಮಾಡ್ರವ ಇದು ಮಾಡ್ರವ ಅಂತ ಕುಸ್ ಕುಸಿನ ಮಾತಾಡಿದ್ರೆ ಹಂಗಿದ್ದದು. ಮಕನು ಮಾಡ್ಕೊಂಡು ಕುತ್ಕೊಂಡು ಚಂದ ಚೆನ್ನಕ. ಏಯ್ ನೀನೇನ ಅನ್ಕೋ ಕೆಂಪಿ, ನನ್ಗೆ ಗಿಡಕ್ಕಿಲ್ಲ ನನಗೆ ನಿಜವಾಗ್ಲೂ ಹೇಳ್ತೀನಿ. ನಗ್ ನಗಿತಾ ಇರಬೇಕು, ನಗ್ ನಗಿತಾವ. ಅಂಬ್ಲಿ ಗಂಜಿ ಹೊಸ್ಕೊಂಡೆ ಮನೆ ಕಳದ ಉಣ್ಣದ ಇದ್ರೆ ಉಣ್ಣದ, ಇಲ್ದ್ರೆ ಹೊಸ್ಕೊಂಡೆ ಮನೆ ಕಳದ ಕಾಲು ನೀಡದ. ಅದು ಬಿಟ್ರೆ ಸುಮ್ಮನೆ ಅದಕ್ಕೆ ಇದಕ್ಕೆ ಅನ್ಕೊಂಡು ಹೆಂಗೋ ಬಂದವ್ರು. ಈಗ ನಿನ್ನ ತಮ್ಮ ನಿನ್ನ ತಮ್ಮದಿರು ಇರ್ತೀರಲ್ಲ, ಎಲ್ಲ ತಪ್ಪೋಯ್ತಾರೆ ಹೋಗಿ ಕರ್ಕೊ ಬಂದವ್ರು ಇವರು. ಈಗ ನಗ್ ನಗಿತಾ ಇರ್ಬೇಕು ತಾನೆ.
ಓ ಸರಿ ಕಣ್ ನೀನು ಒಳ್ಳೆ ಚೆನ್ನಾಗಂತಿದೀಯ. ಅದಕ್ಕೆ ಊಟ ಉಣ್ಣೋದು ಊಟ ಬಿಟ್ಬಿಟ್ಟಾರ, ಊಟ ಉಣ್ಣೋದೇ ಬಿಟ್ಬಿಡ್ಬೇಕು ನಾನು ಹಂಗಾರೆ.
ಸುಮ್ಮನೆ ಕೂತ್ಕಪ್ಪ ಚೆನ್ನಾಗಂತ ಊಟ ಬಿಟ್ಟುಡು ಅಂತ ಏನು ಮಾತು ಕಲ್ತಿದೀಯೋ ಕಣೆತ್ತು, ಅದೇನು ಮಾತು ಕಲ್ತಿದ್ರು ಕಣೆ. ನಿನಗೂ ಅವನಿಗೂ ಹೇಳಕ್ಕಂತೂ ಆಯ್ಕಿಲ್ಲ ಕಣಪ್ಪ ನನಗೆ. ಹುಚ್ಚು ಬಂದ್ಬಿಟ್ಟ ಹೋಯ್ತೀನಿ ನಾನು, ಹೋಯ್ತೀನಿ ನಾನು ಮೈಸೂರಿಕಂತ ಹೋಗು.
ಎಂತೆ ಓದಿ ಇರ್ಲ, ನಮ್ದು ಇದ್ದಿದ್ದೇ ನಿಮ್ಮ ಒಂದು ನಂದುವೆ ಯಾವಾಗಲೂ ಇದ್ದಿದ್ದೆ. ಕೇಳು ಚೆನ್ನಾಕುನ, ನಾವು ಹಂಗೆ ತಾನೇ ಆಡೋದು.
ಅಯ್ಯೋ ಅವ್ರದ್ದು ಇದ್ದಿದ್ದೆ ಇರು ಮಗಳೇ, ನೀನು ತಲೆಗೆಡ್ಸ್ಕೊಬೇಡ. ಅಯ್ಯೋ ಇಲ್ಲ ಕಣ್ ಇಲ್ಲ, ನಾನು ಹೋಗ್ಬೇಕು. ಇವ್ರು ರಶ್ಮಿ ನಮ್ಮ ಮಾದೇವ ಐಕ್ಳು ಎಲ್ಲವ ಎಲ್ಲ ಮೈಸೂರಲ್ಲಿ ಇದ್ದಾರಂತೆ. ಓ, ಇದನ್ನು ಈ ಪಟ್ಟಿ ಹಾಕಿಸ್ತಾ ಇದೆಯಲ್ವ, ಹೋಗಿ ಮನೆಗೆ ಹೋಗಿ ಒಂದ್ರೊಳಗೆ.
ಅಯ್ಯೋ ಸುಮ್ಮನಿರವ ನೀನೊಂದು. ಎರಡು ಗಂಟೆ ರಾತ್ರಿ ಗಂಟೆ ಕೂತಾಗೆ ಕೂತವಳೆ ಕನಕ. ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಹಂಗುವೇ ಎದ್ದೆ ಒಂದು ಹೊತ್ನಲ್ಲಿ ಮನಿಕವ ಯಾಕವ ಹಿಂಗೆ ಕೂತಿದ್ದೀಯ ರೋನುವೆ ಅವಳು ಒತ್ತಿನ ಮನಗಿದ್ರಲ್ಲ ಇಲ್ಲೇ ಹಾಸ್ಕೊಂಡು. ನಾನು ಅಲ್ಲಿ ಆಚೆ ರೂಮಲ್ಲಿ ಮನಗಿದ್ದೆ. ನೋಡಿದ್ರೆ ಎರಡು ಗಂಟೆ ಗಂಟ್ಲು ಕುಂತು ಮಾಡ್ತಾರೆ ಕೂತಾರೆ ಅವನು ಮಗಳುವೆ. ಏನು ಹಿಂಗೆ ಆಗೋಯ್ತಲ್ಲಕ್ಕ, ಇರೋಳೊಬ್ಳು ಮಗಳನ್ನ ನಾವು ಕೊಟ್ಬಿಟ್ಟು ಕಣ್ಣಲ್ಲಿ ನೋಡಂಗೆ ಆಗೋಯ್ತಲ್ಲ ಸ ಚೆನ್ನಕ್ಕ.
ಅಯ್ಯೋ ಅಣ್ಣ, ಇನ್ನೇನು ಮಾಡಿ, ಅವ್ರ ಅರುಣ ಸಂಬಂಧ ಕಣಣ್ಣ, ಹಣೆ ಬರ್ದಲ್ಲಿ ಇಂಥವ್ರಿಗೆ ಇಂಥವ್ರ ಅಂತ ಬರ್ದು ಕಳ್ಸಿರ್ತದೆ. ಇಲ್ಲೂ ನಾವು ಬದಲಾವಣೆ ಮಾಡೋಕ್ಕಾಗದ. ಸುಮ್ಮನಿರು, ಇನ್ನೇನು ಮಾಡಿಯೇ ಇನ್ನೇನು ಮಾಡಿಯೇ ಸುಮ್ಕಿರು. ಹೆಂಗೋ ಮಕ್ಳಾರು ಒಳ್ಳೆವು, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಇನ್ನೇನು ಮಾಡಿಯೇ.
ಅವನು ಬಾಯಲ್ಲಿ ಮುನ್ನಾಕ ಅವನ್ನ ದರ್ದ್ರ ಬಡ್ಡೆ ಅದನ್ನು ಬೇಡ ಬೇಡ ಮಾಡೋದು ಅಂದೆ ಕನಕ. ಬೇಡ, ಅವ್ನ ಮಕ ನೋಡ್ರೆ ಗೊತ್ತಾಯ್ತದ, ಅವ್ನು ಹೆಂಡ್ತಿ ಮಕ್ಕಳು ಸಾಕನ. ಅವ್ನು ನೋಡ್ರೆ ಗೊತ್ತಾಯ್ತದೆ. ಏ ಬಂದಿದ್ದ ಯಾವ ಥರದಲ್ಲಿ ಬಂದಿದ್ದ ಅಂದಿಯೇ, ಓಹೋಹೋ ಯಾವ ಪ್ಯಾಂಟು ಯಾವ ಶರ್ಟು, ಅವ್ನು ಸೋಕಿನೇ ಸೋಕಿ ಕನಕೋ, ಆ ಥರ ಬಂದಿದ್ದ ಗಂಡು. ಇವಳು ನಾನು ಬೇಡ ಅಂದೆ ನೋಡ್ಬಿಟ್ಟೆ ಅವನ್ನ. ಯಾಕೋ ಇವ್ನು ನೋಡಿದ್ರೆ ಇವ್ನು ಚೆಂಗುಲ್ನ ಕಾಣ್ತಾನೆ, ನನಗೆ ಬ್ಯಾಡವೇ ಬೇಡ ಅಂತ ಅಂದಿದ್ದೆ ನಾನು. ಮಾಡೋದು ಬೇಡಕಲೆ ಬೆಣ್ಣ ಅಂತ. ನಮ್ಮ ಹೊಟ್ಟೆ ಅವಳು ಕೇಳಲಿಲ್ಲ ನನ್ನ. ಏನು ಅಲ್ಲಿಗೆ ಮಾಡಬೇಕು ಮಾಡಬೇಕು ಅಂತ ಕುಣಿಯೋಕೆ ಹಿಡ್ಕೊಂಡ್ಲು. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಮಾಡ್ದು. ಮಾಡಿದ ತಕ್ಕನಾಗಿ ಈಗ ನನ್ನ ಮಗಳಿಗೆ ನೆಮ್ಮದಿ ಇಲ್ಲ.
ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರಣ, ಸರಿ ಅದು ಸುಮ್ಮನಿರಣ, ಇನ್ನೇನು ಮಾಡಿಯೇ. ಅಯ್ಯೋ ಸರಿ ಆಯ್ತಾ, ನಾನು ಇನ್ನು ಸರಿ ಆದಕ್ಕದ್ ಬಿಡಿ, ಸುಮ್ಮನಿರವ, ಇನ್ನೇನು ಮಾಡಿ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನನ್ಗೆ ಅಷ್ಟೇ ಬೇಜಾರಾಯ್ತದೆ ಕಣ್ ಚೆನ್ನಾಕೋ, ನನ್ಗೆ ಅಷ್ಟೇ ಬೇಜಾರಾಯ್ತದೆ. ಇನ್ನೇನು ಮಾಡಿಯವ, ಇನ್ನೇನು ಮಾಡಿಯೇ, ಸುಮ್ಕಿರ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.